ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ವಿಶ್ವಕಪ್ ಫೈನಲ್ ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಮತ್ತು ಸೌತ್ ಆಫ್ರಿಕಾ ವಿರುದ್ಧ ನಮ್ಮ ಭಾರತ ತಂಡ ಐವತ್ತೆರಡು ರನ್ಗಳಿಂದ ಭರ್ಜರಿಯಾಗಿ ಗೆದ್ದಿದೆ. ಇನ್ನು ಈ ಪಂದ್ಯ ಸೋತ ಬಳಿಕ ಮಾತನಾಡಿದಂತ ಸೌತ್ ಆಫ್ರಿಕಾದ ನಾಯಕಿ ಆಗಿರುವಂತಹ ವೋಲ್ವರ್ಟ್ ಅವರು ಕಣ್ಣೀರಿಡುತ್ತಾ ಮಾತಾಡ್ತಾರಂತಾನೆ ಹೇಳ್ಬೋದು. ಇನ್ನು ನಮ್ಮ ಭಾರತದ ಬಗ್ಗೆನೂ ಕೂಡ ಸ್ವಲ್ಪ ಬೇಸರದಿಂದ ಮಾತಾಡ್ತಾರೆ ಮತ್ತು ಪ್ಲೇಯರ್ಸ್ ಬಗ್ಗೆ ಮೆಚ್ಚುಗೆ ಆದ್ರೆ ವ್ಯಕ್ತಪಡಿಸಿದ್ದಾರೆ. ಅಷ್ಟಕ್ಕೂ ವೋಲ್ವರ್ಟ್ ಅವರು ಮಾತಾಡಿದ್ದೇನು ಮತ್ತು ನಮ್ಮ ಭಾರತದ ಬಗ್ಗೆ ಮತ್ತು ತಮ್ಮ ಬ- ದೇಶದ ಬಗ್ಗೆ ಹೇಳಿದ್ದೇನಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ಈ ಪಂದ್ಯದಲ್ಲಿ ಶಫಾಲಿ ವರ್ಮಾ ಅವರ ಆಟ ಹೇಗಿತ್ತು ಮತ್ತು ದೀಪ್ತಿ ಶರ್ಮಾ ಅವರ ಬೌಲಿಂಗ್ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಜೈ ಭಾರತ್ ಅಂತ ಕಮೆಂಟ್ ಮಾಡಿ. ಇನ್ನು ಈ ಪಂದ್ಯದಲ್ಲಿ ಟಾಸ್ ಗೆದ್ದಂತ ಸೌತ್ ಆಫ್ರಿಕಾದ ನಾಯಕಿ ವೋಲ್ವರ್ಟ್ ಅವರು ಬೌಲಿಂಗ್ ಆದ್ರೆ ತಗೊಂತಾರ ಅಂತಾನೆ ಹೇಳ್ಬೋದು. ಇನ್ನು ಅದರಂತೆ ಟಾಸ್ ಸೋತಂತ ನಮ್ಮ ಭಾರತದ ಬ್ಯಾ- ಆಟಗಾರ್ತಿಯವರು ಬ್ಯಾಟಿಂಗ್ ಆದ್ರೆ ಆಡ್ತಾರೆ. ಎರಡ್ನೂರ ತೊಂಬತ್ತೆಂಟು ರನ್ ಆದ್ರೆ ಹೊಡಿತಾರೆ ಅಂತ ಹೇಳ್ಬೋದು ಮೊದಲನೇ ಇನ್ನಿಂಗ್ಸ್ ನಲ್ಲಿ. ಆನಂತರ ಸೆಕೆಂಡ್ ಇನ್ನಿಂಗ್ಸ್ ಬ್ಯಾಟಿಂಗ್ ಮಾಡಕ್ಕೆ ಮತ್ತು ಚೇಸ್ ಮಾಡಕ್ಕೆ ಬಂದಂತ ಸೌತ್ ಆಫ್ರಿಕಾ ತಂಡ ಎರಡ್ನೂರ ನಲವತ್ತಾರು ರನ್ಗಳಿಗೆ ಆಲ್ಔಟ್ ಆಗುವ ಮೂಲಕ ಫೈನಲ್ ಪಂದ್ಯದಲ್ಲಿ ಐವತ್ತೆರಡು ರನ್ಗಳಿಂದಾದ್ರೆ ಸೋಲುತ್ತೆ. ಇನ್ನು ಈ ಪಂದ್ಯದಲ್ಲಿ ನಮ್ಮ ಭಾರತದ ಪರ ಸ್ಮೃತಿ ಮಂಧಾನ ನಲವತ್ತೈದು ರನ್ ಮತ್ತು ಶಫಾಲಿ ವರ್ಮಾ ಎಂಬತ್ತೇಳು ಮತ್ತು ಜಮೀಮಾ ಇಪ್ಪತ್ನಾಲ್ಕು ಮತ್ತು ಹರ್ಮನ್ ಪ್ರೀತ್ ಕೌರ್ ಇಪ್ಪತ್ತು ರನ್ ಮತ್ತು ದೀಪ್ತಿ ಶರ್ಮಾ ಐವತ್ತೆಂಟು ರನ್ ಮತ್ತು ಲಾಸ್ಟ್ ಕೊನೆಯಲ್ಲಿ ರಿಚಾ ಘೋಷ್ ಬಂದ್ಬಿಟ್ಟು ಮೂವತ್ನಾಲ್ಕು ರನ್ ಆದ್ರೆ ಫಿನಿಶಿಂಗ್ ಟಚ್ ಆದ್ರೆ ಕೊಡ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ನಮ್ಮ ಭಾರತದ ಪರ ಫಸ್ಟ್ ಇನ್ನಿಂಗ್ಸ್ ನಲ್ಲಿ ಎರಡ್ನೂರ ತೊಂಬತ್ತೆಂಟು ರನ್ ಆದ್ರೆ ಹೊಡಿತಾರೆ. ಇನ್ನು ಎರಡ್ನೂರ ತೊಂಬತ್ತೊಂಬತ್ತು ವಿನ್ ವಿನ್ ಇರುತ್ತೆ ಅಂತಾನೆ ಹೇಳ್ಬೋದು. ಅನಂತರ ಸೌತ್ ಆಫ್ರಿಕಾದ ಬ್ಯಾಟರ್ಸ್ ಅಂತೂ ಯಾರು ಅಂತ ಹೇಳ್ಕೊಳ್ಳುವಂತ ಬ್ಯಾಟಿಂಗ್ ಕೂಡ ಮಾಡಿಲ್ಲ. ನಾಯಕಿಯಾದಂತ ವೋಲ್ವರ್ಟ್ ಅವರು ಸೆಂಚುರಿ ಕೂಡ ಬಾರಿಸ್ತಾರೆ. ಆದ್ರೆ ಅವರಿಗೆ ಇನ್ನೊಂದ್ ಎಂಡಿಂದ ಯಾರು ಸಪೋರ್ಟ್ ಕೂಡ ಮಾಡಲ್ಲ ಅಂತಾನೆ ಹೇಳ್ಬೋದು. ಒಟ್ನಲ್ಲಿ ನಮ್ಮ ಭಾರತ ತಂಡ ಐವತ್ತೆರಡು ರನ್ಗಳಿಂದ ಆದ್ರೆ ಗೆಲ್ಲುತ್ತೆ ಮತ್ತು ಐವತ್ತೆರಡು ರನ್ಗಳಿಂದ ಸೋತ ಬಳಿಕ ಸೌತ್ ಆಫ್ರಿಕಾದ ನಾಯಕಿ ಆಗಿರುವಂತ ವೋಲ್ವರ್ಟ್ ಅವರು ಕಣ್ಣೀರಿಡುತ್ತಾ ಮಾತಾಡ್ತಾರೆ ಅಂತಾನೆ ಹೇಳ್ಬೋದು. ಏನೆಲ್ಲ ಮಾತನಾಡಿದ್ದಾರೆ ಸೌತ್ ಆಫ್ರಿಕಾದ ನಾಯಕಿ ಅಂತಂದ್ರೆ, ಹೌದು, ಈ ಪಂದ್ಯದಲ್ಲಿ ನಾವು ಸೋತಿದ್ದೇವೆ ಮತ್ತು ಅದು ನನಗೆ ತುಂಬಾನೇ ದುಃಖ ಆಗುತ್ತಿದೆ. ಯಾಕಂದ್ರೆ ಇಷ್ಟು ವರ್ಷದಲ್ಲಿ ನಾವು ಒಂದು ಬಾರಿ ಕೂಡ ಫೈನಲ್ಗಾದ್ರೆ ಬಂದಿಲ್ಲ. ಇನ್ನು ಈ ವರ್ಷದಲ್ಲಿ ನಾವು ಫೈನಲ್ಗೆ ಬಂದಿದ್ದೇವೆ ಮತ್ತು ಅದೃಷ್ಟ ಇತ್ತು ಅಂತ ನಾವು ಅನ್ಕೊಂಡಿದ್ವಿ. ಇನ್ನು ನಮ್ಮ ಆಟಗಾರ್ತಿಯರು ಅಂತ ಹೇಳ್ಕೊಳ್ಳುವಂತ ಬ್ಯಾಟಿಂಗ್ ಮಾಡಲಿಲ್ಲ ಮತ್ತು ಬೌಲಿಂಗ್ ಕೂಡ ಬೌಲಿಂಗ್ ನಲ್ಲಿ ಒಂದ್ ಒಳ್ಳೆ ಕಾಂಟ್ರಿಬ್ಯೂಷನ್ ಆದ್ರೆ ಕೊಟ್ರು ಮತ್ತು ಬ್ಯಾಟಿಂಗ್ ನಲ್ಲಿ ಯಾರು ಕೂಡ ನನಗೆ ಸಪೋರ್ಟ್ ಮಾಡಲಿಲ್ಲ ಮತ್ತು ಅದೇ ಒಂದು ಬೇಜಾರಾಗ್ತಾ ಇದೆ ನನಗೆ ಈ ಪಂದ್ಯದಲ್ಲಿ ಅಂತ ಹೇಳ್ತಾರೆ ಅಂತಾನೆ ಹೇಳ್ಬೋದು ಸೌತ್ ಆಫ್ರಿಕಾದ ನಾಯಕಿ ವೋಲ್ವರ್ಟ್ ಅವರು. ಆನಂತರ ನಮ್ಮ ಭಾರತದ ಬಗ್ಗೆನೂ ಕೂಡ ಮಾತಾಡ್ತಾರೆ. ಶಫಾಲಿ ವರ್ಮಾ ಅದ್ಭುತವಾಗಿ ಆಡಿದ್ರು ಮತ್ತು ಅವರಿಂದನೇ ಈ ಪಂದ್ಯ ಗೆದ್ದಿತು. ನಂತರ ನಮ್ಮ ಭಾರತದ ಬಗ್ಗೆನೂ ಕೂಡ ಮಾತಾಡ್ತಾರೆ ಅಂತಾನೆ ಹೇಳ್ಬೋದು ಸೌತ್ ಆಫ್ರಿಕಾದ ನಾಯಕಿ. ಹೌದು, ಈ ಪಂದ್ಯ ನಾವು ಸೋತಿದ್ದೇವೆ. ಈ ಪಂದ್ಯ ಗೆಲ್ಲಲು ಭಾರತಕ್ಕೆ ಮುಖ್ಯ ಕಾರಣ ಅಂತಂದ್ರೆ ಅದು ಶಫಾಲಿ ವರ್ಮಾ. ಬೌಲಿಂಗ್ ನಲ್ಲಿ ಆಗಿರ್ಬೋದು, ಬ್ಯಾಟಿಂಗ್ ನಲ್ಲಿ ಆಗಿರ್ಬೋದು, ಒಳ್ಳೆ ಕಾಂಟ್ರಿಬ್ಯೂಷನ್ ಅಂದ್ರೆ ಕೊಟ್ಟಿದ್ದಾರೆ ಮತ್ತು ಈ ಪಂದ್ಯ ಮೇನ್ ಗೆಲ್ಲಲು ಅವರೇ ಕಾರಣ ಮತ್ತು ಅವರಿಗೆ ಈ ಅವಾರ್ಡ್ ಎಲ್ಲ ಹೋಗ್ಬೇಕು ಅಂದು ಹೇಳ್ತಾರೆ ಅಂತಾನೆ ಹೇಳ್ಬೋದು ಮತ್ತು ಪಂದ್ಯ ಶ್ರೇಷ್ಠ ಪ್ರಶಸ್ತಿ ಕೂಡ ಅವರಿಗೆ ಆದ್ರೆ ಸಿಗುತ್ತೆ. ಇನ್ನು ವೋಲ್ಬರ್ಟ್ ಅವರು ತಮ್ಮ ಬೌಲಿಂಗ್ ಬಗ್ಗೆನೂ ಕೂಡ ಮಾತಾಡ್ತಾರೆ. ನಮ್ಮ ಬೌಲಿಂಗ್ ಇವತ್ತು ಅಷ್ಟೊಂದೇನು ಕಳಪೆ ಕೂಡ ಆಗಿರ್ಲಿಲ್ಲ, ಆದ್ರೆ ಬ್ಯಾಟಿಂಗ್ ನಲ್ಲಿ ತುಂಬಾನೇ ಕಳಪೆ ಆದೆವು ಮತ್ತು ಈ ಪಂದ್ಯದಲ್ಲಿ ಏನಾದ್ರೂ ನನ್ನ ವಿಕೆಟ್ ಹೋಗದೆ ಇದ್ರೆ ನಾನು ಒಂದ್ ಸ್ವಲ್ಪ ಟ್ರೈ ಮಾಡಲು ಯತ್ನಿಸ್ತಿದ್ದೆ ಮತ್ತು ನಾವು ಅಷ್ಟು ಈಸಿಯಾಗಿ ಸೋಲನ್ನು ಒಪ್ಪಿಕೊಳ್ಳುತ್ತಿರಲಿಲ್ಲ ಅಂತಂದು ವೋಲ್ವರ್ಟ್ ಆದ್ರೆ ಹೇಳಿದ್ದಾರೆ. ಇನ್ನು ಕಾಪ್ ಬಗ್ಗೆನೂ ಕೂಡ ಮಾತಾಡ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಈ ಪಂದ್ಯದಲ್ಲಿ ನಮ್ಮ ಹಿರಿಯ ಆಟಗಾರ್ತಿಯಾದಂತ ಕಾಪ್ ಅವರು ನಾಲ್ಕು ರನ್ಗಳಿಗಾದ್ರೆ ಔಟ್ ಆಗ್ತಾರೆ. ಇವರು ಕಾಪ್ ಔಟ್ ಆದದ್ದು ನಮ್ಗೆ ದೊಡ್ಡ ಹೊಡೆತ ಬಿತ್ತು ಅಂದು ವೋಲ್ವರ್ಟ್ ಆದ್ರೆ ಕಣ್ಣೀರಿಡ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಅನ್ನ ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ವಿಡಿಯೋ ಒಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.